25 ಕಿಲೋಮೀಟರ್ ಹೋಗ್ಬೇಕು ನಾನು. ಎತ್ಕೊಳ್ಳಿ ಈ ಕಡೆ.
ಇನ್ನೊಬ್ರು ಯಾರು ಎತ್ಕೊಳ್ರಿ.
ಕವರ್ಗೆ ಎತ್ಕೋತೀನಿ.
ಕೈ ಬಿಟ್ಬಿಡಿ, ಕೈ ಬಿಟ್ಬಿಡಿ, ಕೈ ಬಿಟ್ಬಿಡಿ, ಕೈ ಬಿಡೋಣ ಅಣ್ಣ. ಫ್ರಂಟ್ ಕೈ ಬಿಡಿ, ಬ್ಯಾಕ್ ಕಾಣ್ತಾರೆ. ಹಾ.
ನೋಡಿ,
ಏ, ಮಣ್ಣು ಬರ್ಬೇಕು. ಹಿಂದೆ ಹಿಂದೆ ನೋಡ್ಕೊ ಹೊಡಿಯೋಣ ಆಮೇಲೆ. ಹಾ ಹಾ. ಹಿಂದೆ ಅಮುಕ್ ಬಿಟ್ರೆ ಆಮೇಲೆ ಹಿಂಸೆ ಆಗೋಯ್ತು.
ಅಪ್ಪ ಜನ ಅಶಾಂಕ್ ಕುಮಾರ್ ಒಳ್ಳೆ ರೋಡ್.
ಎತ್ಕೊಳ್ಳಿ.
ಎತ್ಕೊಂಡು ಆರವ ಇನ್ನು ಬಿಟ್ಟಿಲ್ಲ.
ಯಪ್ಪ ಸಪ್ಪರ.
ಬೇಡ, ನನಗೆ ಸಾಕು, ನಾನೇನ್ ದಿನ ಮಾಡ್ತೀನಿ.
ಕಟ್ಬಿಡು, ಕಟ್ಬಿಡು. ಏಯ್, ಕಟ್ಟು.
ಏ, ದಾರ ಕಟ್ಟು, ದಾರ ಕಟ್ಟು.
ಉಳ್ಳಕ್ಕಿ ದಾರ ಕಟ್ಟು.
ಒಲಿ ಹಿಡ್ಕೊಳ್ಳಿ ಹಂಗೆ ಎರಡ್ ಕೈ.
ದಾರ ಕಟ್ಟಿ, ದಾರ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಪ್ರಕಾಶ್, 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 ಪ್ರಕಾಶ್ ಕಾಂತಾರೆ, ಪ್ರಕಾಶ್.
ಅಧ್ಯಕ್ಷರೇ ಬರ್ರಿ. ಅಧ್ಯಕ್ಷರೇ ಬನ್ರಿ.
ಪ್ರತಾಪ್.
ಏ, ನಾಗೇಶ್.
ಬಾಗುರು ಆ ಕಡೆ. ಅಣ್ಣ, ಒಂಚೂರು ಹಿಂಗ್ ಬಣ್ಣ, ಸರಿಯಾಗಿ ನಿಂತ್ಕೋ.
ಅಣ್ಣ, ಈ ಕಡೆ ಇಲ್ಲ ಅಣ್ಣ.
ಹಾ, ಈ ಕಡೆ ನೋಡಿ. ಹಾ, ಓಕೆ ಅಣ್ಣ.
ಮಧುಗ.
ಮಂಜಣ್ಣ ಎಲ್ಲೋದ್ರು?
ಅಣ್ಣ, ಈ ಕಡೆ. ಅಣ್ಣ, ಈ ಕಡೆ. ಅಣ್ಣ, ಈ ಕಡೆ.
ಓಕೆನಾ?
ಏ, ಬೇಡ ಬೇಡ ಬೇಡ.
ಹಾಲು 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 ಎತ್ಕಣ ಸೈಡ್ಗೆ ಲೋಟ ಕೊಡ್ಬಿಟ್ಟು.
ಬಾ, ನಾವ್ ಮಾಡ್ತಾ ಇರ್ತೀವಿ, ಮಾಡ್ಬಾ. ಬರ್ರಿ ಸಿದ್ದಗಣ್ಣ.
ಎಲ್ಲ ನೀವು ಬಿಡಿ. ಹಾ, ಎಲ್ಲ ನೀವು ನಮ್ಗೆ ಇಲ್ಲಿ ಹೋಗಿ ಅಂತೀರಾ?
ಆ ಹಾಕ್ಸೋದಂತ ತೊಡೋಗಾರೆ 2 ನಿಮಿಷ ತಾಳ್ಮೆಯಿಂದ ಇರ್ಲಿಲ್ಲ.
ಯನ್ನ ಹಾಕಿದ್ದೀವಿ. 7ನೇ ವಾರ್ಡು, 16ನೇ ವಾರ್ಡು, 17ನೇ ವಾರ್ಡು ಮತ್ತು 18ನೇ ವಾರ್ಡು, ಇಷ್ಟು 4 ವಾರ್ಡ್ಗಳಲ್ಲಿ 25 25 ಲಕ್ಷ 4 ಕಾಮಗಾರಿಗಳಿಗೆ ಕೆಲಸ ಹಾಕಿದ್ವಿ. ಮಂಡ್ಯ ನಗರದ ಬಹುತೇಕ ಎಲ್ಲ ರಸ್ತೆಗಳಿಗೂ ಡಾಂಬರೀಕರಣ ಮಾಡೋದು ನಮ್ಮ ಸರ್ಕಾರದ ಉದ್ದೇಶ. ಇವತ್ತು ನಾನು, ನಗರಸಭೆ ಅಧ್ಯಕ್ಷರು, ಹಿರಿಯ ಸದಸ್ಯರಾದಂಥ ಮಂಜುನಾಥ್ ಅವರು, ಶ್ರೀಧರ್ ಅವರು, ಇಲ್ಲಿ ನಗರಸಭಾ ಸದಸ್ಯರಾದಂಥ ಮಂಗಳ ಪುಟ್ಟಸ್ವಾಮಿಯವರು ಎಲ್ಲರೂ ಇಲ್ಲಿದ್ದು ಇವತ್ತು ಕಾಮಗಾರಿಗೆ ಚಾಲನೆ ಕೊಟ್ಟಿದ್ವಿ. ಶೀಘ್ರದಲ್ಲೇ ಅತ್ಯುತ್ತಮವಾದ ರಸ್ತೆಯಾಗಿ ಉದ್ಘಾಟನೆ ಮಾಡ್ತೀವಿ.
Sir, traffic.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.